ಹಾಯ್ ಸ್ನೇಹಿತರೆ, ನೋಡಿ ನಾನು ಹದಿನಾಲ್ಕು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಇದು ಗುಳುಸುಂಡೆಕಾಯಿ ಅಂತ ಹೇಳಿ. ಇದನ್ನು ಏನಂದರೆ ನಮ್ಮ ಮಗ ಅವರು ಕಸಿ ಮಾಡೋದನ್ನ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಯಾವ ರೀತಿ ಅಂದರೆ ಈ ಗುಳುಸುಂಡೆಕಾಯಿ ಗಿಡನ ಕಟ್ ಮಾಡಿ, ಮಾಮೂಲಿ ನೋಡಿ ಇದು ಬದನೆಕಾಯಿ ಗಿಡನ ಅದಕ್ಕೆ ಜಾಯಿಂಟ್ ಮಾಡಿ ಕಸಿ ಮಾಡೋದೊಂದು ವಿಡಿಯೋ ಮಾಡಿದ್ದೆ. ಆ ಕಸಿ ಮಾಡಿದ ನಂತರ ಅದು ಚಿಗುರಿದ ಮೇಲೆ ಮತ್ತೆ ಮಾಡ್ತೀನಿ ಅಂತ ಹೇಳಿದೆ. ನೋಡಿ ಈಗ ಹದಿನಾಲ್ಕು ದಿನ ಬಿಟ್ಟು ಕವರ್ನ ಓಪನ್ ಮಾಡಿದ್ವಿ, ಎಷ್ಟು ಚೆನ್ನಾಗಿ ಬಂದಿದೆ. ಗುಳುಸುಂಡೆ ಅಂತಾರೆ, ಮತ್ತು ಸುಂಡೆಕಾಯಿ ಅಂತಾರೆ, ಕಾಡು ಬದನೆಕಾಯಿ ಅಂತಾರೆ. ಇದು ರಸ್ತೆ ಬದಿಲೆಲ್ಲ ಹೇರಳವಾಗಿ ಬಿಟ್ಟಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಿದು. ಇದರೊಳಗಡೆ ನಾವು ಕಾಂಬಿನೇಷನ್ ಮಾಡಿ ಕಸಿ ಮಾಡಿ ಕಟ್ ಮಾಡಿ ಆ ಗಿಡದ ಮೇಲ್ಗಡೆ ತುದಿಯೆಲ್ಲನೂ ಬದನೆಕಾಯಿದು ಹಾಕಿದ್ವಿ. ಈಗ ಬದನೆ ಗಿಡ ಚಿಗುರಿದೆ. ನಿಮ್ಮನೆ ಹತ್ರನೂ ಕೂಡ ಈ ಥರ ಸುಂಡೆಕಾಯಿದು ಗಿಡ ಇದ್ದರೆ ನೀವು ಕೂಡ ಈ ರೀತಿ ಕಸಿ ಮಾಡ್ಕೊಳ್ಬೋದು. ವರ್ಷ ಪೂರ್ತಿ ಬದನೆಕಾಯಿ ಬಿಡ್ತಾ ಇರುತ್ತೆ. ಮತ್ತು ಇದು ಇದಕ್ಕೇನೆ ನೀವು ಕಾಂಬಿನೇಷನ್ ಆಗಿ ಮೆಣಸಿನ್ಕಾಯಿ ಗಿಡನೂ ಈ ರೀತಿ ಮಾಡ್ಕೊಳ್ಬೋದು, ಟೊಮೊಟೊ ಗಿಡನೂ ಈ ಥರ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಇಳುವರಿ ಎಲ್ಲ ಚೆನ್ನಾಗಿ ಕೊಡುತ್ತೆ. ನೋಡಿ ಇದನ್ನು ಕಾಯಿ ಬಿಟ್ಟ ಮೇಲೆ ಮತ್ತೆ ವೀಡಿಯೋ ಮಾಡ್ತೀವಿ. ನೀವು ಕೂಡ ಈ ಪ್ರಯೋಗನ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಈ ವಿಡಿಯೋ ಅಂತ ಒಂದು ಕಾಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ ಫ್ರೆಂಡ್. ನಿಮ್ಮನೆ ನಾಟಿ ವೈದ್ಯ ಮಂಗಳರಾಜ್. ಧನ್ಯವಾದಗಳು.